ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಸೂರ್ಯಗ್ರಹ ತುಂಬ ಒಂದು ಪ್ರಬಲವಾಗಿದ್ದರೆ, ಸೂರ್ಯಗ್ರಹ ತುಂಬ ಒಂದು ಸ್ಟ್ರಾಂಗ್ ಇದ್ದರೆ ಅದು ನಿಮ್ಮ ಒಂದು ಕುಂಡಲಲ್ಲಿ ಏನೆಲ್ಲ ಒಂದು ಪರಿಣಾಮ ಬೀರ್ತದೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಪರಿಣಾಮ ಬೀರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಜಾತಕದಲ್ಲಿ ಸೂರ್ಯ ಪ್ರಬಲವಾಗಿರಬೇಕು, ಅದು ಯಾವ ಥರ ಅಂತ ನೋಡೋಣ. ಈಗ ಉದಾಹರಣೆಗೆ ನಿಮ್ಮದು ಜಾತಕದಲ್ಲಿ ಯಾರದೇ ಒಂದು ಜಾತಕದಲ್ಲಿ ಯಾವುದೇ ಒಂದು ಲಗ್ನ ಆಗಿರಲಿ, ಸೂರ್ಯ ಪ್ರಬಲ ಆಗಿರ್ಬೇಕಂತ ಹೇಳಿದ್ರೆ ಸೂರ್ಯನ ಜೊತೆ ಪಾಪಗ್ರಹಗಳಿರಬಾರ್ದು, ಸೂರ್ಯನ ಜೊತೆ ಶನಿ ಇರಬಾರ್ದು. ಸೂರ್ಯನ ಜೊತೆ ಶನಿ ಇದ್ದರೆ ಸೂರ್ಯನ ಪ್ರಭಾವ ಕಮ್ಮಿ ಆಗುತ್ತೆ. ಮತ್ತು ಸೂರ್ಯನ ಜೊತೆ ರಾಹು ಇರಬಾರ್ದು ಅಥವಾ ಕೇತು ಇರಬಾರ್ದು, ಈ ಥರ ಪಾಪಗ್ರಹಗಳಿರಬಾರ್ದು. ಮತ್ತು ಯಾವುದೇ ಒಂದು ದೃಷ್ಟಿಗೊಳಗಾಗಿರಬಾರ್ದು ಸೂರ್ಯ. ಸೂರ್ಯ ಮಿತ್ರಗ್ರಹದ ದೃಷ್ಟಿಗೊಳಗಾಗಿದ್ರೆ ಪರವಾಗಿಲ್ಲ. ಮಿತ್ರಗ್ರಹ ಅಂತ ಹೇಳಿದ್ರೆ ಈ ಬುಧ, ಗುರು, ಮಂಗಳ ಇವೆಲ್ಲ ಮಿತ್ರಗ್ರಹಗಳು. ಇದು ಮೂರು ಗ್ರಹಗಳು ಬಿಟ್ಟು ಬೇರೆ ಗ್ರಹಗಳ ದೃಷ್ಟಿಗೆ ಒಳಗಾಗಬಾರ್ದು. ಬೇರೆ ಶುಭ ಗ್ರಹಗಳಾದ್ರೆ ಪರವಾಗಿಲ್ಲ, ಬಟ್ ಬೇರೆ ಗ್ರಹಗಳ ದೃಷ್ಟಿಗೆ ಒಳಗಾಗಿದ್ರೆ ಸೂರ್ಯ ವೀಕ್ ಆಗ್ತಾನೆ. ಮತ್ತು ಸೂರ್ಯ ಡಿಗ್ರಿ ತುಂಬ ಚೆನ್ನಾಗಿರಬೇಕು, ಡಿಗ್ರಿ ಸ್ಟ್ರಾಂಗ್ ಇರಬೇಕು, ಅಸ್ತಾಗಿರಬಾರ್ದು. ಇದು ಸಾರಿ ಅಸ್ತಲ್ಲ, ಅಂದರೆ ತುಂಬ ಒಂದು ಶತ್ರುಗಳ ಮನೆಗಳಿರಬಾರ್ದು, ಸೂರ್ಯ ಶತ್ರುಗಳ ಮನೇಲಿ ಇರಬಾರ್ದು. ಈ ಥರ ಎಲ್ಲ ಇದ್ದರೆ ನಿಮ್ಮ ಜಾತಕದಲ್ಲಿ ಯಾವುದೆಲ್ಲ ಒಂದು ಫಲ ಕೊಡ್ತಾನೆ ನೋಡೋಣ. ಉದಾಹರಣೆಗೆ ಸೂರ್ಯ ಪ್ರಬಲ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಮೇಷ ಲಗ್ನದಲ್ಲಿ ಮೇಷ ರಾಶಿಯಲ್ಲಿ ಏನಾದರೂ ಸೂರ್ಯ ಇದ್ದರೆ, ಇಲ್ಲಿ ಮೇಷ ರಾಶಿಯಲ್ಲಿ ಏನಾದರೂ ಸೂರ್ಯ ಇದ್ದರೆ ನಿಮ್ಮ ಸೂರ್ಯ ಪ್ರಬಲ ಅಂತ ಅರ್ಥ. ಯಾಕಂದರೆ ಇಲ್ಲಿ ಸೂರ್ಯ ಇದ್ದಾಗ ಸೂರ್ಯ ಉಚ್ಚನಾಗ್ತಾನೆ, ಮೇಷರಾಶಿಯಲ್ಲಿ ಸೂರ್ಯ ಉಚ್ಚನಾಗ್ತಾನೆ. ಆಮೇಲೆ ವೃಷಭ ರಾಶಿಯಲ್ಲಿ ಅಷ್ಟನ್ನು ಫಲ ಕೊಡಲ್ಲ. ಮಿಥುನ, ಕಟಕ ಇಲ್ಲಿ ಸೂರ್ಯ ಇದ್ದರೂ ಕೂಡ ತುಂಬ ಒಂದು ಪ್ರಬಲವಾಗಿದೆ ಅಂತ ಅರ್ಥ. ಆಮೇಲೆ ಸಿಂಹರಾಶಿ, ಇಲ್ಲಿ ಕೂಡ ಇಲ್ಲಿ ಸ್ವಂತ ಮನೆ ಸೂರ್ಯಂದು ಸಿಂಹರಾಶಿಯಲ್ಲಿ, ಇದು ತುಂಬ ಒಂದು ಒಳ್ಳೆ ಪ್ಲೇಸ್ಮೆಂಟ್. ಇಲ್ಲಿ ಸೂರ್ಯ ಇದ್ದರೂ ಕೂಡ ತುಂಬ ಒಂದು ಸ್ಟ್ರಾಂಗ್ ಫಲ ಕೊಡ್ತದೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸೂರ್ಯ ಇದ್ದರೂ ಕೂಡ ಒಳ್ಳೆ ಫಲ ಕೊಡ್ತದೆ. ಆಮೇಲೆ ಇಲ್ಲೂ ಸೂರ್ಯ ಇದ್ದರೂ ಕೂಡ, ಧನುವಲ್ಲಿ ಸೂರ್ಯ ಇದ್ದರೂ ಕೂಡ ಒಳ್ಳೆ ಫಲ. ಇಲ್ಲಿ ಮೀನರಾಶಿಯಲ್ಲಿ ಸೂರ್ಯ ಇದ್ದರೂ ಕೂಡ ಒಳ್ಳೆ ಫಲ ಕೊಡ್ತದೆ. ಬಟ್ ತುಂಬ ಟಾಪ್ ಸ್ಟ್ರಾಂಗ್ ಇರೋದು ಇಲ್ಲಿ ಸೂರ್ಯ, ಇಲ್ಲಿ ಮೇಷರಾಶಿಯಲ್ಲಿ ಇದ್ದರೆ ತುಂಬ ಒಂದು ಸ್ಟ್ರಾಂಗ್ ಇರ್ತಾನೆ. ನಂತರ ಇಲ್ಲಿ ಸಿಂಹರಾಶಿಯಲ್ಲಿ ಈಗ ಸೂರ್ಯ ನಿಮ್ಮ ಜಾತಕದಲ್ಲಿ ತುಂಬ ಸ್ಟ್ರಾಂಗ್ ಇದ್ದರೆ ಏನೆಲ್ಲ ಒಂದು ಫಲ ಕೊಡ್ತಾರೆ ನೋಡೋಣ. ನಿಮಗೆ ವ್ಯಕ್ತಿ ಗೌರವಾನ್ವಿತನಾಗಿರ್ತಾನೆ. ನಿಮ್ಮ ಜಾತಕದಲ್ಲಿ ಸೂರ್ಯ ತುಂಬ ಸ್ಟ್ರಾಂಗ್ ಇದ್ದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಗೌರವ ಸಿಗ್ತದೆ, ನಿಮಗೆ ರೆಸ್ಪೆಕ್ಟ್, ಎಲ್ಲಿ ಹೋದರೂ ಕೂಡ ರೆಸ್ಪೆಕ್ಟ್ ಸಿಗ್ತದೆ. ನೀವು ಯಾವುದೇ ಒಂದು ಸ್ಥಿತಿಯಲ್ಲಿರಲಿ, ನೀವು ರಿಚ್ ಆಗಿರಲಿ, ನೀವು ಶ್ರೀಮಂತ ಆಗಿರಲಿ, ಬಡವಾಗಿರಲಿ, ನಿಮಗೊಂದು ಜನರೊಂದು ಗುರುತಿಸ್ತಾರೆ ಸೂರ್ಯ ತುಂಬ ಚೆನ್ನಾಗಿದ್ದರೆ.
ಅದೇ ಎಕ್ಸಾಂಪಲ್ಗೆ ಒಬ್ಬ ವ್ಯಕ್ತಿ ತುಂಬ ರಿಚ್ ಇದ್ದಾನೆ ಅಂತ ತಿಳ್ಕೊಳ್ಳಿ, ಅವನಿಗೆ ಸೂರ್ಯ ತುಂಬ ವೀಕ್ ಇದೆ, ಆವಾಗ ಅವರಿಗೆ ರೆಸ್ಪೆಕ್ಟ್ ಸಿಗಲ್ಲ. ಅವರೆಷ್ಟು ಶ್ರೀಮಂತರಾಗಿದ್ದರೂ ಕೂಡ, ಸಮಾಜದಲ್ಲಿ ಹೇಗಿದ್ದರೂ ಕೂಡ ರೆಸ್ಪೆಕ್ಟ್ ಸಿಗಲ್ಲ. ನಿಮಗೆ ರೆಸ್ಪೆಕ್ಟ್ ಸಿಗಬೇಕಾದ್ರೆ ಸೂರ್ಯ ಚೆನ್ನಾಗಿರಬೇಕು. ನೀವು ಅತ್ಯಂತ ಒಂದು ಬಡ ಕುಟುಂಬದಲ್ಲಿದ್ದರೂ ಕೂಡ ಜನ ನಿಮ್ಮನ್ನು ಗುರುತಿಸ್ತಾರೆ ಸೂರ್ಯ ಒಂದು ಸ್ಟ್ರಾಂಗ್ ಇದ್ದರೆ. ಅಂದರೆ ಆ ಸೂರ್ಯನ ಪವರ್, ಅಂದರೆ ಆ ಥರ ಒಂದು ಸೂರ್ಯನ ಒಂದು ಶಕ್ತಿ ಆ ಥರ ಒಂದು ಇರ್ತದೆ, ಅದು ಅಷ್ಟೊಂದು ಸ್ಟ್ರಾಂಗ್ ಇರ್ತದೆ. ಇಲ್ಲಿ ಒಳಗಡೆ ನೋಡೋಣ, ವ್ಯಕ್ತಿ ಗೌರವಾನ್ವಿತನಾಗಿರ್ತಾನೆ. ಆಮೇಲೆ ಸಮಾಜ ನಿಮ್ಮನ್ನು ಗುರುತಿಸ್ತದೆ. ಸಮಾಜದಲ್ಲಿ ನೀವು ಎಲ್ಲಿದ್ದರೂ ಕೂಡ ಜನ ಗುರುತಿಸ್ತಾರೆ. ಇದಕ್ಕೊಂದು ಎಕ್ಸಾಂಪಲ್ ತಗೊಳ್ಳೋದ್ರೆ, ನೀವೊಂದು ಊರಿನಲ್ಲಿ ಇರ್ತಾರೆ ಅಂತ ತಿಳ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಇಷ್ಟು ಸೂರ್ಯ ಸ್ಟ್ರಾಂಗ್ ಇದೆ ಅಂತ ತಿಳ್ಕೊಳ್ಳಿ. ನೀವೊಂದು ಊರಿನಲ್ಲಿ ಅಥವಾ ಹಳ್ಳಿಯಲ್ಲಿ ಇರ್ತಾರೆ, ಆವಾಗ ಏನಾಗ್ತದೆ, ಸೂರ್ಯ ಸ್ಟ್ರಾಂಗ್ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದರೆ ಆ ಊರಿನ ಜನ ನಿಮ್ಮನ್ನು ಗುರುತಿಸ್ತಾರೆ, ನಿಮ್ಮ ಬಗ್ಗೆ ಮಾತಾಡ್ತಾರೆ. ಇಡೀ ಊರಿನಲ್ಲಿ ನಿಮಗೊಂದು ಗೌರವ ಸ್ಥಾನಮಾನ ಇರ್ತದೆ, ನಿಮಗೊಂದು ಬೆಲೆ ಕೊಡ್ತಾರೆ ಜನ. ಸೂರ್ಯ ಸ್ಟ್ರಾಂಗ್ ಇದ್ದರೆ ನೀವೊಂದು ಹಳ್ಳಿಯಲ್ಲೇ ಇರಲಿ ಅಥವಾ ಎಲ್ಲೇ ಇರಲಿ, ನಿಮ್ಮ ಸುತ್ತಮುತ್ತಲಿರುವಂಥ ಒಂದು ಜನ ನಿಮ್ಮನ್ನು ಗುರುತಿಸ್ತಾರೆ, ಸಮಾಜ ನಿಮ್ಮನ್ನು ಆಟೋಮೆಟಿಕ್ಕಾಗಿ ಗುರುತಿಸ್ತದೆ. ಅದೇ ಒಂದು ವೇಳೆ ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ತುಂಬ ಪ್ರತಿಭೆ ಇದೆ ಅಂತ ತಿಳ್ಕೊಳ್ಳಿ, ಅವನಿಗೆ ಸೂರ್ಯ ವೀಕ್ ಇದ್ದಾರೆ ಅಂತ ತಿಳ್ಕೊಳ್ಳಿ, ಆವಾಗ ಅವನ ಜನ ಗುರುತಿಸಲ್ಲ, ಅವನನ್ನು ಅವನಿಗೆ ಎಷ್ಟೊಂದು ಪ್ರತಿಭೆ ಇದ್ದರೂ ಕೂಡ ಗುರುತಿಸಲ್ಲ. ಈ ಥರ ಸೂರ್ಯ ಸ್ಟ್ರಾಂಗ್ ಇದ್ದರೆ ನಿಮ್ಮನ್ನು ಜನರು ಗುರುತಿಸ್ತಾರೆ. ಆಮೇಲೆ ನೆಕ್ಸ್ಟು ತಂದೆಯ ಸಪೋರ್ಟ್ ಸಿಗ್ತದೆ, ತಂದೆಗೆ ರೆಸ್ಪೆಕ್ಟ್ ಕೊಡ್ತಾರೆ ಇವರು. ಇಲ್ಲಿ ಸೂರ್ಯ ತುಂಬ ಚೆನ್ನಾಗಿದ್ದರೆ, ಸೂರ್ಯ ಜಾತಕದಲ್ಲಿ ತುಂಬ ಚೆನ್ನಾಗಿದ್ದರೆ ನಿಮಗೆ ಫಾದರಿಂದ ಗೌರವ ಸಿಗ್ತದೆ. ಫಾದರ್ ನಿಮಗೆ ಸಪೋರ್ಟ್ ಮಾಡ್ತಾರೆ. ತಂದೆ ಕಡೆಯಿಂದ ನಿಮಗೆ ಎಲ್ಲ ಕಡೆಯಿಂದ ಕೂಡ ಅನುಕೂಲ ಆಗುತ್ತೆ. ತಂದೆ ಕಡೆಯಿಂದ ನಿಮಗೆ ಒಂದು ತುಂಬ ಒಂದು, ನೀವು ಕೂಡ ಹಾಗೆ ತಂದೆಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀರಿ, ತಂದೆಯಿಂದ ನಿಮಗೆ ತುಂಬ ಲಾಭ ಇರ್ತದೆ. ತಂದೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಒಂದು ಸಹಕಾರ ಮಾಡ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸರಕಾರಿಯ ಅಧಿಕಾರಿಗಳಿಂದ ಗೌರವ ಸಿಗ್ತದೆ. ಸರ್ಕಾರ ಮತ್ತು ಸರ್ಕಾರದ ಅಧಿಕಾರಿಗಳಿಂದ ಗೌರವ ಸಿಗ್ತದೆ. ಉದಾಹರಣೆಗೆ ನಿಮ್ಮ ಜಾತಕದಲ್ಲಿ ರವಿ ತುಂಬ ಸ್ಟ್ರಾಂಗ್ ಇದ್ದಾರೆ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಮೇಷರಾಶಿಯಲ್ಲಿ ಸಹ ಸೂರ್ಯ ಇದ್ದಾರೆ ಅಂತ ತಿಳ್ಕೊಳ್ಳಿ, ಸಿಂಹರಾಶಿಯಲ್ಲಿ ಸೂರ್ಯ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆವಾಗ ನಿಮ್ಮನ್ನು ಸರ್ಕಾರ ಗುರುತಿಸ್ತದೆ. ಸರ್ಕಾರ ಗೌರ್ಮೆಂಟ್, ನೀವು ಗೌರ್ಮೆಂಟ್ ಫೀಲ್ಡಲ್ಲಿ ಗುರುತಿಸ್ತೀರಿ. ಗೌರ್ಮೆಂಟ್ ಜಾಬ್ ಕೂಡ ಬೇಗ ಒಂದು ಪಡೆಯುವಂಥ ಸಾಧ್ಯತೆ ಇರ್ತದೆ. ಒಂದು ವೇಳೆ ಗೌರ್ಮೆಂಟ್ ಜಾಬ್ ಇದ್ದಿದ್ರೂ ಕೂಡ ನೀವು ಸರ್ಕಾರಿ ಆಫೀಸಿಗೆ, ಸರ್ಕಾರಿ ಸಂಬಂಧಿತ ಏನಾದರೂ ಕೆಲಸಕ್ಕೆ ಹೋದರೆ, ನೀವು ಒಂದು ಏನಾದರೂ ಒಂದು ನಿಮಗೆ ವೈಯಕ್ತಿಕ ಕೆಲಸಕ್ಕೆ ನೀವೊಂದು ಗೌರ್ಮೆಂಟ್ ಆಫೀಸಿಗೆ ಹೋಗ್ತೀರಿ ಅಂತ ತಿಳ್ಕೊಳ್ಳಿ, ಹೌದು, DC ಆಫೀಸಿಗೆ ಹೋಗ್ತೀರಿ ಅಂತ ತಿಳ್ಕೊಳ್ಳಿ. ಆವಾಗಲ್ಲಿ ನಿಮಗೆ ಕೆಲಸ ಆಟೋಮೆಟಿಕ್ಕಾಗಿ ಆಗ್ತದೆ. ಸರ್ಕಾರಿ ಸಂಬಂಧಿತ ಎಲ್ಲ ಒಂದು ಆಫೀಸಲ್ಲಿ ಕೂಡ ನಿಮ್ಮ ಕೆಲಸ ತುಂಬ ಈಸಿಯಾಗಿ ಆಗಿಬಿಡ್ತದೆ. ಈಗ ಕೆಲವರಿಗೆ ನೀವು ನೋಡ್ಬೋದು, ಕೆಲವರು ತುಂಬ ಒಂದು ಎಷ್ಟೊಂದು ಸ್ಥಿತ್ಯಂತರಾದರೂ ಕೂಡ ಅವರಿಗೆ ಗೌರ್ಮೆಂಟ್ ಕೆಲಸ ಸರಿಯಾಗಿ ಆಗಲ್ಲ. ಬಟ್ ನಿಮಗೆ ನೀವೊಂದು ಎಷ್ಟೊಂದು ಯಾವ ಸ್ಥಿತಿಯಲ್ಲಿದ್ದರೂ ಕೂಡ ನಿಮಗೆ ಸರ್ಕಾರಿ ಸಂಬಂಧಿತ ಕೆಲಸ ನಿಮಗೆ ತುಂಬ ಆರಾಮಾಗಿ ಆಗ್ತದೆ. ನೀವು ಎಲ್ಲೇ ಒಂದು ಸರ್ಕಾರಿ ಕಚೇರಿಗೆ ಹೋದರೂ ಕೂಡ ನಿಮ್ಮ ಕೆಲಸ ಆರಾಮಾಗಿ ಆಗ್ತದೆ. ಮತ್ತು ಸರ್ಕಾರದಿಂದ ಕೂಡ ನಿಮಗೆ ಬೆನಿಫಿಟ್ ಸಿಗ್ಬೋದು. ಸರ್ಕಾರಿ ಸಂಬಂಧಿತ ಯಾವುದೇ ಸೇವೆಯಲ್ಲಿ ನಿಮಗೆ ಬೆನಿಫಿಟ್ ಸಿಗ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಆತ್ಮವಿಶ್ವಾಸ, ಆಮೇಲೆ ಆಂತರಿಕ ಶಕ್ತಿ, ನಾಯಕತ್ವ ಗುಣ. ಸೂರ್ಯ ನಿಮ್ಮ ಜಾತಕದಲ್ಲಿ ತುಂಬ ಸ್ಟ್ರಾಂಗ್ ಇದ್ದರೆ ನಿಮ್ಮೊಂದು ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮೊಂದು ಆತ್ಮವಿಶ್ವಾಸ ಅದು ತುಂಬ ಒಂದು ಹೈಯರ್ ಆಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ನೀವು ಯಾರಿಗೂ ಬಕೆಟ್ ಹಿಡಿಯೋದಕ್ಕೆ ಹೋಗಲ್ಲ. ನಿಮಗೆ ಸೂರ್ಯ ತುಂಬ ಚೆನ್ನಾಗಿದ್ದರೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರ್ತದೆ, ಅಷ್ಟೊಂದು ಕಾನ್ಫಿಡೆನ್ಸ್ ಇರ್ತದೆ. ನೀವು ಯಾರಿಗೆ ಕೂಡ ತಲೆಬಾಗಲ್ಲ. ನಿಮ್ಮ ಒಂದು ಆ ಒಂದು ಬೆಲೆ ನಿಮಗೆ ಗೊತ್ತಿರ್ತದೆ. ಮತ್ತು ನಾಯಕತ್ವ ಗುಣ, ನೀವು ಎಲ್ಲಿ ಹೋದರೂ ಕೂಡ ನಿಮಗೆ ಆ ಒಂದು ನಾಯಕತ್ವ ಗುಣ ಇರ್ತದೆ. ಮತ್ತು ಜನರು ಕೂಡ ನಿಮ್ಮನ್ನು ನಾಯಕರಾಗಿ ಆಯ್ಕೆ ಮಾಡ್ತಾರೆ. ನೀವೊಂದು ಸಣ್ಣ ಒಂದು ಗುಂಪಲ್ಲಿದ್ರೆ ಅಂತ ತಿಳ್ಕೊಳ್ಳಿ ಅಥವಾ ಒಂದು ಹೊಳ್ಳೆಯಲ್ಲಿದ್ರೆ ಅಂತ ತಿಳ್ಕೊಳ್ಳಿ, ಆ ಒಂದು ಸರೌಂಡಿಂಗಲ್ಲಿ ನೀವು ನಿಮ್ಮೊಂದು ನಾಯಕತ್ವ ಒಂದು ಕೆಪಾಸಿಟಿ ಇರ್ತದೆ. ನೀವು ದೊಡ್ಡ ಮಟ್ಟದಲ್ಲಿ ಬೇಡ, ನೀವೊಂದು ಸಣ್ಣ ಚಿಕ್ಕ ಒಂದು ಹಳ್ಳಿಯಲ್ಲಿ ಈ ಥರ ಸೂರ್ಯ ಜಾತಕದಲ್ಲಿ ತುಂಬ ಸ್ಟ್ರಾಂಗ್ ಇದ್ದರೆ ಈ ಥರ ಒಂದು ಫಲ ಸಿಗ್ತದೆ. ಇನ್ನೊಂದು ಸಲ ಹೇಳ್ತೇನೆ ನೋಡಿ, ಸೂರ್ಯ ಮೇಷರಾಶಿಯಲ್ಲಿರಬೇಕು ಅಥವಾ ಸಿಂಹರಾಶಿಯಲ್ಲಿರಬೇಕು, ಕಟಕದಲ್ಲಿರಬೇಕು, ಆಮೇಲೆ ವೃಶ್ಚಿಕದಲ್ಲಿ, ಮೀನದಲ್ಲಿ, ಗುರು ಇದರಲ್ಲಿ ಧನುವಲ್ಲಿ. ಬಟ್ ಮೇಷದಲ್ಲಿ ಮತ್ತು ಸಿಂಹದಲ್ಲಿ ಇದ್ದರೆ ತುಂಬ ಒಂದು ಈ ನಾ ಹೇಳಿರುವಂಥ ಎಲ್ಲ ಫಲ ಸಿಗ್ತದೆ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಾದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮ್ಮೊಂದು ಜಾತಕದ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.